ದಯವಿಟ್ಟು ದೂರದಿಂದ ಮಾಡಿ, ದೂರದಿಂದ ಮಾಡಿ.
ದೇವರು ಬೋಧ ಅನ್ಯ ಸಾಧನೆಭ್ಯೋ ಹಿ, ಯಾರು ಮಾತಾಡ್ತಾರೆ ಬಗ್ಗೆ, ಬೋಧ ಅನ್ಯ ಸಾಧನೆಭ್ಯೋ ಹಿ ಸಾಕ್ಷಾತ್ ಮೋಕ್ಷೈಕ ಸಾಧನಂ. ನಮ್ಮ ಒಟ್ಟು ಬದುಕಿನ ಉದ್ದೇಶ ಏನು? ಮೋಕ್ಷ. ಮೋಕ್ಷ ಅಂತಂದರೆ ಬಿಡುಗಡೆ. ಯಾವುದರಿಂದ ಬಿಡುಗಡೆ? From the birth and death cycle. Cessation of the birth and death cycle is the mukti. That is called liberation. ಹೇಳಿ ನೋಡೋಣ. ಬೋಧ, ನೀವೆಲ್ಲ ತಿಳ್ಕೊಂಡಿರ್ತೀರಿ, ಪ್ರವಚನ ಮಾಡಿಸ್ತಿರ್ತಾರೆ, ಬಟ್ ಸುಮ್ಮನೆ ನಾನು ಹೇಳಬೇಕಲ್ಲ, ಯಾಕಂದ್ರೆ ಮೈಕ್ ಕೊಟ್ಟಿದ್ದಾರೆ, ಚೇರ್ ಕೊಟ್ಟಿದ್ದಾರೆ, ಸ್ಥಾನ ಕೊಟ್ಟಿದ್ದಾರೆ. So it's my duty. ಬೋಧೋ ಅನ್ಯ ಸಾಧನೆಭ್ಯೋ ಹಿ, ಬೋಧ ಅನ್ಯ ಸಾಧನೆಭ್ಯೋ ಹಿ ಸಾಕ್ಷಾತ್ ಮೋಕ್ಷೈಕ ಸಾಧನಂ. ಪಾಕಸ್ಯ ವಹ್ನಿವತ್, ಪಾಕಸ್ಯ ವೃತ್ನಿವತ್, ವಹ್ನಿವತ್, ವಹ್ನಿ ಅಂದರೆ ಬೆಂಕಿ ಅಂತ, ಅಗ್ನಿ ಅಂತ. ಪಾಕಸ್ಯ ವಹ್ನಿವತ್ ಜ್ಞಾನಂ ವಿನಾ ಮೋಕ್ಷ ನ ಸಿದ್ಧ್ಯತೆ. ಮೊದಲನೇ ಹಂತದಲ್ಲಿ ಏನು ಮಾಡಿದ್ರಿ? ಸೇವೆ ಮಾಡಿದ್ರಿ. ಅವ್ರು ಮಾಡಿದಾಗ ಇವ್ರು ಮಾಡಿದಾಗ, ಅಯ್ಯೋ ನಮ್ಮ ಮನೆಯಿಂದ ನನ್ನ ಗಂಡನ ಸೇವೆ ಮಾಡ್ತೇನೆ, ಮಕ್ಕಳು, ಅದು ಕರ್ತವ್ಯ. ಕರ್ತವ್ಯನೇ ಬೇರೆ.
ನಮ್ಮ ಜೊತೆಯಲ್ಲಿ ಎಲ್ಲ ಕಮಿಟಿಯವರು ಬಹಳಷ್ಟು ಶ್ರಮಿಸಿದ್ದಾರೆ. ನಮ್ಮ ಕಾರ್ಯಾಧ್ಯಕ್ಷರಾದ ನರಸಿಂಹನ್ ಸಾರು, ರಿಟೈರ್ಡ್ ಡಿಸ್ಟಿಕ್ ನ್ಯಾಯಾಧೀಶರು, ಮತ್ತು ಹುಚ್ಚಪ್ಪನವರು ಮಾಜಿ ಮೇಯರ್ ಅವರು ಉಪಾಧ್ಯಕ್ಷರು, ಅವರು ಕಾರ್ಯಾಧ್ಯಕ್ಷರು, ಹಾಗೂ ಶ್ರೀನಿವಾಸರವರು ನಮ್ಮ ಕೋಶಾಧ್ಯಕ್ಷರು, ಅವರು ಮಾಜಿ ಕಾರ್ಪೊರೇಟರು ಮತ್ತು BDA member, ಮತ್ತು ಉದಯ್ ಕುಮಾರ್ ಬಾಬುರವರು ಅವರು ಸಹ ಕಾರ್ಯದರ್ಶಿಗಳು, ಮತ್ತು ವೆಂಕಟೇಶ್ ಅವರು ವಕೀಲರು, ಅವರು ಕಾರ್ಯದರ್ಶಿಗಳು, ಮತ್ತು ಅಷ್ಟೇ ನಮ್ಮ ಎಲ್ಲ ಅರ್ಚಕರು ವೃಂದ ಬಹಳ ಅಚ್ಚುಕಟ್ಟಾಗಿ ಪೂಜೆ ನೆರವೇರಿಸ್ಕೊಂಡು ಬಂದಿರೋದ್ರಿಂದ ಇವತ್ತು ಈ ದೇವಸ್ಥಾನ ಇಷ್ಟೊಂದು ಚೆನ್ನಾಗಿದೆ. ಅದ್ರ ಜೊತೆಯಲ್ಲಿ ಭಕ್ತರು ದಯವಿಟ್ಟು ಒಂದು ನಿಮಿಷ ಕೂತ್ಕೊಳ್ಳಿ, ಇನ್ನೂ ದೇವಸ್ಥಾನದ್ದು ನಾವು ಇದು ಮಾಡಬೇಕಾಗಿದೆ. ನಮ್ಮ ಎಲ್ಲ ಪತ್ರಿಕಾ ಮಿತ್ರರಿಗೆ ಧನ್ಯವಾದಗಳು. ಕ್ಷಮಿಸಬೇಕು, ನಾವೆಲ್ಲ ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ಆವಾಗಲಿಂದ ಯಾರೂ ನಿಮಗೆ ಬೈಟು ಕೊಡೋಕ್ಕಾಗಲಿಲ್ಲ. ನಮ್ಮ ಹುಚ್ಚಪ್ಪನವರು ಬೈಟ್ ಕೊಡೋಕೆ ಹೇಳಿದ್ರೆ ಅವರು ಇಲ್ಲ ನೀವೇ ಕೊಡಿ ಅಂತಾರೆ. ಸೀನಣ್ಣವರು ಬೈಟ್ ಕೊಡಲಿಲ್ಲ. ನೀವೆಲ್ಲ ಪಾಪ ಭಾಳ ಹೊತ್ತು ಕಾದಿದ್ದೀರಾ. ಮತ್ತು ಇವತ್ತು ನಾವು ಎಲ್ಲರೂ ಭಾಳ ದಿವಸದಿಂದ ಕಂಡಂಥ ಕನಸು ನನಸಾಗಿದೆ. ನಾವು ಸುಮಾರು 2 ವರ್ಷದಿಂದ ಈ ಪ್ರಯತ್ನ ಮಾಡ್ತಾನೇ ಇದ್ದು ನಮ್ಮ ಕಾಳಭೈರವನ ಪ್ರತಿಷ್ಠೆಯನ್ನು. ಆದರೆ 3-4 ಸತಿ ಡೇಟ್ ಆಗಿ ಅದು ಪೋಸ್ಟ್ಪೋನ್ ಆಯಿತು. ಆದರೆ ಇವತ್ತು ಅದಕ್ಕೆ ಕಾಲ ಮುಹೂರ್ತ ಕೂಡ ಬಂದಿದೆ. ಭಾಳ ಸುದಿನವಾದ ದಿನ. ಕಾಳಭೈರವ ಅಂದರೆ ತಮಗೆಲ್ಲ ಗೊತ್ತೇ ಇದೆ, ಭಾಳ ಪವರ್ಫುಲ್ಲು. ಹಾಗಾಗಿ ನಮಗೆ ಮತ್ತು ಎಲ್ಲ ಜನತೆಗೆ ಇರುವಕ್ಕಂಥ, ನಮ್ಮ ದೇಶಕ್ಕೆ ರಾಜ್ಯಕ್ಕೆ ಇರುವಕ್ಕಂಥ ವಿಘ್ನಗಳೆಲ್ಲ ಹೋಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಮತ್ತು ನಮ್ಮ ಈ ದೇವಸ್ಥಾನ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಇದು ಪುರಾತನವಾದ ದೇವಸ್ಥಾನ ಇದು. ಆದರೆ ಮತ್ತೆ ಇದನ್ನು ಶ್ರೀ ತಿರುಚಿ ಸ್ವಾಮಿಗಳು BDAಯಿಂದ ತಗೊಂಡು ಅವರು ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಭಾಳಷ್ಟು ಮಾಡಿದ್ರು. ಅದಾದ ನಂತರ ಅವರು ನಾರಾಯಣ ಸ್ವಾಮಿಯವರಿಗೆ ಪೀಠಾಧ್ಯಕ್ಷರು ಮಾಡಿ ಮತ್ತು ಅವರು ಕೂಡ ಭಾಳಷ್ಟು ಅಭಿವೃದ್ಧಿ ಮಾಡಿದ್ರು. ಇಲ್ಲಿ ಭಾಳಷ್ಟು ವಿಗ್ರಹಗಳು ಎಲ್ಲ ಚೆನ್ನಾಗಿತ್ತು. ಆದರೆ ಈಗ ಒಂದು 12 ವರ್ಷದಿಂದ ನಾವು ಏನಿದ್ದೀವಿ ನಮ್ಮ ಜೊತೆಯಲ್ಲಿ ನಮ್ಮ ಟೀಮು, ನಾನಾಗಿರ್ಬೋದು, ನರಸಿಂಹನ್ ಸಾರು ಅವರು ಕಾರ್ಯಾಧ್ಯಕ್ಷರು, ರಿಟೈರ್ಡ್ ಡಿಸ್ಟ್ರಿಕ್ಟ್ ಜಡ್ಜು, ಮತ್ತು ನಮ್ಮ ಮಾಜಿ ಮೇಯರಾದ ಉಚ್ಚಪ್ಪನವರು ಅವರು ಉಪಾಧ್ಯಕ್ಷರು, ಮತ್ತು ಕೋಶಾಧ್ಯಕ್ಷರಾಗಿ ಶ್ರೀನಿವಾಸ್, ನಮ್ಮ ಹಿರಿಯರಾದ ಶ್ರೀನಿವಾಸ್ರವರು ಮಾಜಿ ಕಾರ್ಪೊರೇಟ್ರು, BDA ex BDA member, ಮತ್ತು ವೆಂಕಟೇಶ್ ಕಾರ್ಯದರ್ಶಿ ವಕೀಲರು, ಮತ್ತು ಉದಯ್ ಕುಮಾರ್ ಬಾಬುರವರು ಸಹ ಕಾರ್ಯದರ್ಶಿ, ಮತ್ತು ನಮ್ಮ ವಿಶ್ವನಾಥ್ ಅವರು, ಮತ್ತು ಇಲ್ಲಿ ನಮಗೆ ಮ್ಯಾನೇಜರಾಗಿ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರಾಗಿ ಕಾಂತರಾಜು ಮತ್ತು ಚಂದ್ರಮೌಳಿ ಎಲ್ಲ ಸ್ಟಾಫು ಅವರು ಕೂಡ ಭಾಳ ಶ್ರಮ ಪಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅರ್ಚಕರು ಭಾಳಷ್ಟು ಇಲ್ಲಿ ಭಾಳಷ್ಟು ಪೂಜಾ ಭಾಳ ಪದ್ಧತಿಯಿಂದ ನಡೀತದೆ. ಮತ್ತು ನಮಗೆ ಭಕ್ತರು ಅವರೆಲ್ಲ ಸಹಕಾರ ಆಶೀರ್ವಾದ ಮಾಡಿದ್ರಿಂದ ಇವತ್ತು ಈ ದೇವಸ್ಥಾನ ಇಷ್ಟು ಅಭಿವೃದ್ಧಿಯಾಗಿದೆ. ಈ ದೇವಸ್ಥಾನ ಆಗಲಿಕ್ಕೆ ನಮ್ಮ ಸೀನಣ್ಣವ್ರು ಹೇಳ್ದಾಗೆ ನಾವು ಭಾಳಷ್ಟು ಒಂದು 12 ವರ್ಷ ಭಾಳ ಎಲ್ಲರೂ ಶ್ರಮಪಟ್ಟು ಇವತ್ತು ಈ ಮಟ್ಟಕ್ಕೆ ಮಾಡಿದ್ದೀವಿ. ಅದಕ್ಕೆ ಇನ್ನೂ ಭಾಳಷ್ಟು ಕೆಲಸ ಮಾಡೋವಂಥದ್ದಿದೆ, ಇವತ್ತು ಭಾಳಷ್ಟು ಅಭಿವೃದ್ಧಿನೂ ಆಗಿದೆ, ಇನ್ನೂ ಆಗುವಂಥದ್ದಿದೆ. ಅದಕ್ಕೆ ಭಾಳಷ್ಟು ಜನ ಈಗ ಮುಂದೆ ಬರ್ತಾ ಇದ್ದಾರೆ, ನಾವು ಕೂಡ ದೇವಸ್ಥಾನದ ಕಾರ್ಯದಲ್ಲಿ ಕೈ ಮಾಡ್ತೀವಿ ಅಂತ, ನಾವು ಜೊತೆಗೂಡ್ತೀವಿ ಅಂತ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಬೆಳಗ್ಗೆ ಅಂದ್ಕೊಂಡು ನೋಡಿದ್ರೆ ಏನು ಜನ ಬರ್ತಾರೋ ಇಲ್ಲೋ ಅಂತ, ಆದರೆ ಅದಾದಮೇಲೆ ಭಾಳ ಶಕ್ತಿ ಏನು ಅನ್ನೋದು ಇವತ್ತು ದೇವ್ರು ತೋರಿಸ್ಬಿಟ್ಟಿದ್ದಾನೆ. ನಮ್ಮ ಕಾಳಭೈರವ ಆಕರ್ಷಣೆ ಭಾಳ. ಏನು ಊಟ ಅಂತೂ ಇನ್ನೂ ಮುಗಿತಾನೇ ಇಲ್ಲ. ಬೆಳಿಗ್ಗೆ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾವು, ನಿರಂತರ ನಡೀತಾನೇ ಇದೆ. ಭಾಳಷ್ಟು ಅದ್ಧೂರಿಯಾಗಾಯಿತು. ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಸಂಘಟನೆಗಳು, ರೈತ ಸಂಘಟನೆ ಇರ್ಬೋದು, ನಮ್ಮ ರೈತ ಸಂಘಟನೆ ಮುಖಂಡರೆಲ್ಲ ಬಂದಿದ್ದಾರೆ ಮತ್ತು ವಿದ್ಯಾರ್ಥಿ ನಾಯಕರುಗಳು ಭಾಳಷ್ಟು ಜನ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಈ ಕಾಳಭೈರವ ವಿಗ್ರಹನ ಒಬ್ಬ ಮಾಜಿ ವಿದ್ಯಾರ್ಥಿ ನಾಯಕರಾದ ದಿವಾಕರ್ ಅವ್ರ ಕುಟುಂಬದವರು ಮಾಡಿದ್ದಾರೆ, ಅವರು ಕೂಡ ಬಂದಿದ್ದರು. ಮತ್ತು ಎಲ್ಲದಕ್ಕಿಂತ ಮುಖ್ಯ ಅಂದರೆ ಇವತ್ತು ನಮಗೆ ನಿರ್ಮಲಾನಂದ ಸ್ವಾಮಿಯವ್ರು ಬರ್ತಾರೋ ಇಲ್ಲೋ ಅಂತಿತ್ತು. ಯಾಕೆಂದರೆ ಅವರು ಇದು ಪ್ರಧಾನ ದೇವರು. ನಮಗೆ ಆದಿಚುಂಚನಗಿರಿಯಲ್ಲಿ ಆದಿಚುಂಚನಗಿರಿ ಮಹಾಕ್ಷೇತ್ರ ಸಂಸ್ಥಾನದ ಅವರು ಪೀಠಾಧ್ಯಕ್ಷರು ಪರಮ ಪೂಜ್ಯ ಜಗದ್ಗುರುಗಳಾದ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು ಮತ್ತು ನಮ್ಮ ಬೆಂಗಳೂರು ಶಾಖಾ ಮಠದ ಕಾರ್ಯದರ್ಶಿಗಳಾದ ಶ್ರೀ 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 ಪರಮಗುರು ನಮ್ಮ ಸೌಮ್ಯನಾಥ ಸ್ವಾಮೀಜಿರವರು ಮತ್ತು ಕಾಶಿಯಿಂದ ಒಬ್ಬ ಸ್ವಾಮೀಜಿರವರು ಕಾಶಿ ದೇವಸ್ಥಾನದವ್ರು ಬಂದಿದ್ದರು, ಪ್ರಧಾನ ಅರ್ಚಕರು.
ಪ್ರಧಾನ ಅರ್ಚಕರು.
ಅವರು ಕಳೆದ ಬಾರಿ ದೇವಸ್ಥಾನಕ್ಕೆ ಯಾರೋ ಕರ್ಕೊಂಬಂದರು, ನಾವು ಕರೆದು ಸ್ವಾಮಿ ದಯವಿಟ್ಟು ಬರಬೇಕು ಅಂತ, ಆಯಿತು ನೋಡ್ತೀನಿ ಪ್ರಯತ್ನ ಮಾಡ್ತಿದ್ರು. ಆದರೆ ಇವತ್ತು ಅವರು ಕೂಡ ಬಂದರು. ಮತ್ತು ಎಲ್ಲ ಭಕ್ತರು ಕೆಲವ್ರಿಗೆ ನಮ್ಗೆ ಅವರೇ ಬಂದು ಹೇಳ್ತಾರೆ, ಸರ್ ನಾವು ಹೋಗ್ಲಿಕ್ಕೆ ಇಷ್ಟ ಇಲ್ಲ, ಇಲ್ಲೇ ಕೂತ್ಕೊಂಬಿಡೋಣ ಅಂತಿದ್ದೀವಿ ಅಂತ. ಹಾಗಾಗಿ ಭಕ್ತರು ಅಷ್ಟೇ ಅಲ್ಲ, ನಮ್ಮ ನಿರ್ಮಲಾನಂದ ಸ್ವಾಮಿರವರು ಫಸ್ಟು ನೋಡ್ತೀನಿ 10 ನಿಮಿಷ ಬಂದು ಹೋಗ್ತೀನಿ, ಬ್ಯುಸಿ ಇದ್ದೀನಿ ಹಾಗೆ ಹೀಗೆ ಅಂತ ಅವ್ರ ಪಾಪ ಭಾಳಷ್ಟು ಬ್ಯುಸಿ ಇವತ್ತು. ಅವ್ರೇನೋ ದೇವಸ್ಥಾನ ಹೇಗೆ ಅಂತ ಗೊತ್ತಾಯ್ತೋ ಇಲ್ಲ ಗೊತ್ತಿಲ್ಲ, ಬಂದ ಮೇಲಂತೂ ಎಷ್ಟು ಖುಷಿ ಆದರು ಅಂದರೆ ಭಾಳಷ್ಟು ಪ್ರವಚನ ಮಾಡಿದ್ರು. ನಾನು ಮತ್ತೊಂದು ಸತಿ ಬರ್ತೀನಿ ಅಂದರು. ಸೋಮನಾಥ ಸ್ವಾಮೀಜಿ ಅಂತೂ ನಾನು ಫುಲ್ ಇರ್ತೀನಿ ಅಂತ ಪಾಪ 3 ಗಂಟೆಗಳ ಕಾಲ ಅವರು ಮತ್ತು ಕಾಶಿ ಸ್ವಾಮಿಗಳಿದ್ದರು.
3 ಅವರ್ ಇದ್ರು.
ಹಾಗಾಗಿ ಇದು ನಮ್ಮ ಪುಣ್ಯ, ಎಲ್ಲರೂ ಕೂಡ ನಾವಿವತ್ತು ಕಷ್ಟ ಬಿದ್ದು ಮಾಡಿದ್ದಕ್ಕೆ ಇವತ್ತು ಒಂದು ಸಾರ್ಥಕ ಆಗಿದೆ. ಹಾಗಾಗಿ ನೀವು ಕೂಡ ನಮ್ಮ ಜೊತೆಯಲ್ಲಿ ಮಾಧ್ಯಮದವರು ಭಾಳ 10-12 ವರ್ಷಗಳಿಂದ ಭಾಳ ಸಹಕಾರ ಮಾಡಿ ಪ್ರಚಾರ ಮಾಡ್ತೀರಾ. ಆದರೂ ಈ ದೇವಸ್ಥಾನ ಇನ್ನೂ ಪ್ರಚಾರ ಆಗಬೇಕಾಗಿದೆ. ಯಾಕೆಂದರೆ ಇದು ಸ್ವಲ್ಪ ಒಳಗಡೆ ಇರೋದ್ರಿಂದ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ, ಬಂದು ನೋಡ್ಬಿಟ್ಟು ಆಶ್ಚರ್ಯ ಬೀಳ್ತಾರೆ, ಇಂಥ ದೇವಸ್ಥಾನ ಇದೆಯಾ ಅಂತ. ಹಾಗಾಗಿ ನಿಮ್ಮ ಸಹಕಾರ ನಮಗೆ ಬೇಕು. ಇನ್ನು ಮುಂದಕ್ಕೆ ಈ ದೇವಸ್ಥಾನ ಭಾಳಷ್ಟು, ಯಾಕೆಂದರೆ ಇಂಥ ಒಂದು ದೇವಸ್ಥಾನಗಳು ತಮಿಳ್ನಾಡಲ್ಲಿ ಕೆಲವು ಕಡೆ ಬಿಟ್ಟರೆ ನಮ್ಮ ಕರ್ನಾಟಕದಲ್ಲಿ ಭಾಳ ಕಡಿಮೆ. ಅದರಿಂದ ಇದೆಲ್ಲ ಈ ನೀವೆಲ್ಲ ನೋಡಿರ್ಬೋದು, ಇದೆಲ್ಲ ಸ್ವಲ್ಪ ತೋರಿಸ್ಬೇಕು ನೀವು. ಸೀಲಿಂಗಲ್ಲಿ ಚಿತ್ರಕಲೆಗಳು ನಮ್ಮ ತಮಿಳ್ನಾಡು ಪ್ರಸಿದ್ಧಿಯಾದ ವಿಶ್ವವಿಖ್ಯಾತ ಚಿತ್ರಕಾರರು ತಂಜಾವೂರಿನವರು ಮತ್ತು ಸೀರ್ಗಾಳಿರೋರು ಭಾಳಷ್ಟು ಪಾಪ ಸುಮಾರು 2 ವರ್ಷ ಕಷ್ಟ ಬಿದ್ದು ಅವ್ರನ್ನ ಇಟ್ಕೊಂಬರೋದೇ ಕಷ್ಟ. ಮತ್ತು ಈ ಕಲೆ ಇದೆಯಲ್ಲ, ಇದು ಭಾಳ ಕಷ್ಟ. ನೀವು ಬೇಕಾದ್ರೆ ನೆಲದಲ್ಲಿ ಹಾಕ್ಬೋದು, ಗೋಡೆಯಲ್ಲಿ ಹಾಕ್ಬೋದು, ಆದರೆ ಕತ್ತೆತ್ಕೊಂಡೇ ಬರೀಬೇಕು.
ಕತ್ತಿ ತೆತ್ಕಂಡೇ ಮಾಡುವ
ಅದು ಅಷ್ಟು ಪರ್ಫೆಕ್ಟಾಗಿ ಬಂದಿದೆ ಎಲ್ಲನೂ.
ಹಿಂಗೆ ಅದು.
ಹಾಗಾಗಿ ಅವರು ಕೂಡ ಮಾಡಿದ್ರು, ಅದು ಭಾಳ ಖರ್ಚಾಗತ್ತೆ. ಆದರೂ ನಾವು ಬಿಡಲಿಲ್ಲ, ನಾವು ಎಲ್ಲರೂ ಸೇರಿ ಅದು ಏನೇ ಆಗಲಿ ಮಾಡಲೇಬೇಕು ಅಂತ ಮಾಡಿಸಿದ್ವಿ. ಈಗ ಜನನೂ ಹೇಳ್ತಾರೆ, ಇಲ್ಲ ಭಾಳ ಚೆನ್ನಾಗಾಗಿದೆ, ಈ ಥರ ನಿಜವಾಗ್ಲೂ ಬೇಕಾಗಿತ್ತು ಅಂತ. ಹಾಗಾಗಿ ಈ ದೇವಸ್ಥಾನದ ಇನ್ನೂ ಪ್ರಚಾರ ಆಗ್ಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಕೂಡ ಅತ್ಯಗತ್ಯ. ನಮ್ಮಲ್ಲಿ ವೈಕುಂಠ ಏಕಾದಶಿಗೆ ಸುಮಾರು ತಾವೆಲ್ಲ ನೋಡಿದ್ದೀರಾ, ಇಲ್ಲಿ ಭಾಳಷ್ಟು ಜನ ಹಳಬರು ಇದ್ದೀರಾ. ಸುಮಾರು 2 ಲಕ್ಷ ಜನ ವೈಕುಂಠ ಏಕಾದಶಿ, ಸುಮಾರು 3 ರ್ಯಾಂಪ್ ಹಾಕ್ತೀವಿ, ಕಂಟಿನ್ಯೂಸು 24 ಅವರ್ಸು ಇರ್ತಾರೆ. ಮತ್ತು ಶಿವರಾತ್ರಿ ಅದೇ ರೀತಿ. ಮತ್ತು ಇತ್ತೀಚೆಗೆ ನಮ್ಮಲ್ಲಿ ಎಲ್ಲ ಪೂಜೆಗಳು ಸ್ಟಾರ್ಟ್ ಆಗಿದೆ ಈಗ. ಗಿರಿಜಾ ಕಲ್ಯಾಣ, ಶ್ರೀನಿವಾಸ ಕಲ್ಯಾಣ, ವಾರ್ಷಿಕೋತ್ಸವ,
ಸತ್ಯನಾರಾಯಣ ಪೂಜೆ, ಸತ್ಯನಾರಾಯಣ ಪೂಜೆ.
ಸತ್ಯನಾರಾಯಣ ಪೂಜೆ ನಿಲ್ಲಿಸಿದ್ದು ಅದು ಪ್ರಾರಂಭ ಆಗ್ತಾ ಇದೆ. ಮತ್ತು ಎಲ್ಲ ಭಾಳಷ್ಟು ಪದ್ಧತಿಯಿಂದ ನಮ್ಮ ಅರ್ಚಕರು ಮಾಡ್ತಾ ಇದ್ದಾರೆ. ಹೀಗಾಗಿ ಮದುವೆ ಇದ್ದಾರೆ. ಹೀಗಾಗಿ ಮದುವೆಗಳು ಇಲ್ಲಿ ವಿಶೇಷ. ನೀವು ಸುಮಾರು 50 ವರ್ಷದಿಂದ ವರ್ಷಕ್ಕೆ 100ರಿಂದ 120 ಮದುವೆ ಆಗುತ್ತೆ. ಆ ಮದುವೆಗಳಲ್ಲಿ 3-4 ತಲೆಮಾರುಗಳಾಗಿದ್ದಾರೆ. ಯಾಕೆಂದರೆ ಇಲ್ಲಿ ಚೆನ್ನಾಗಿ ಅವ್ರು ಚೆನ್ನಾಗಿದ್ದೀವಿ ಅಂತ ತಂದೆ ತಾಯಿ ಮಗ ಮೊಮ್ಮಗ ಎಲ್ಲರೂ ಆಗಿದ್ದಾರೆ. ಮತ್ತು ಇಲ್ಲಿ ವಿಶೇಷ ಇನ್ನೊಂದೇನೆಂದರೆ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಅಂತ ತಿರುಚಿ ಸ್ವಾಮಿಗಳ ಹೆಸರಿಟ್ಟು. ಅದೇ ಯಾಕೆಂದರೆ ಇಲ್ಲಿ ವಿಷ್ಣು ಮತ್ತು ಶಿವ ಪಕ್ಕಪಕ್ಕ ಗರ್ಭಗುಡಿಯಲ್ಲೇ ಇದ್ದಾರೆ. ಅದು ಭಾಳ ವಿರಳ. ಯಾಕೆಂದರೆ ಒಂದು ಪ್ರಾಂಗಣದಲ್ಲಿರ್ತಾರೆ, ಪಕ್ಕ ಪಕ್ಕ ಗರ್ಭಗುಡಿಯಲ್ಲಿ ಭಾಳ ವಿರಳ. ಅಂಥದ್ರಲ್ಲಿ ಇಲ್ಲಿದೆ. ನಮ್ಮಲ್ಲಿ ವಿಷ್ಣು ಭಕ್ತರು, ಶಿವಭಕ್ತರು ಎಲ್ಲ ಭಾಳ ಭಕ್ತಿಯಿಂದ ಭಾಗವಹಿಸಿ ಪಾಪ ಎಲ್ಲ ಕಷ್ಟ ಬಿದ್ದು ಮಾಡಿರೋದ್ರಿಂದ ಈ ದೇವಸ್ಥಾನ ಇಷ್ಟು ಚೆನ್ನಾಗಿ ಆಗಿದೆ. ಅದರಿಂದ ನಿಮ್ಮೆಲ್ಲರ ಸಹಕಾರನೂ ಕೋರ್ತಾ ಈ ದೇವಸ್ಥಾನ ಇನ್ನೂ ಒಂದು ಒಳ್ಳೆಯ ದೇವಸ್ಥಾನ ಆಗಲಿ ಅಂತ ನಾನು ಬಯಸ್ತೀನಿ. ಈಗ ತಮ್ಮನ್ನು ನಮ್ಮ ಮಾಜಿ ಮೇಯರಾದ ಹುಚ್ಚಪ್ಪನವರು ಬೈಟ್ ಕೊಡ್ತಾರೆ, ಆಮೇಲೆ ಸೀನಣ್ಣವರು.
ಸಾಕು ಬಿಡಿ ಸರ್, ನೀವು ಮಾತಾಡಿದ್ರಲ್ಲ. ಗೌರವ ಸ್ಥಾನ ಆ ಅವತ್ತಿಂದ ಆ ಗೌರವ ಸ್ಥಾನ ಉಳಿಸ್ಕೊಂಡ್ಬಂದಿದ್ವಿ. ಅವ್ರು ಹೇಳಿರೋದೇ ನಾವು ಹೇಳ್ಬೇಕು. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ದೇವಸ್ಥಾನದ ಮೇಲೆ ಇರಲಿ. ಪ್ರಚಾರ ಕೊಡಿ, ಎಲ್ಲರಿಗೂ ಪ್ರಚಾರ ಕೊಡಿ.